ಗದಗ ಜಿಮ್ಸ್ ಆಸ್ಪತ್ರೆಯ ಬಾಣಂತಿಯ ವಾರ್ಡ್ನಲ್ಲಿ ಫ್ಯಾನ್ಗಳು ಕೆಟ್ಟು ನಿಂತಿರುವ ಕಾರಣ ಬಾಣಂತಿಯರು ಹಾಗೂ ಹಸುಗೂಸುಗಳು ತೀವ್ರ ಅಸೌಕರ್ಯಕ್ಕೆ ಒಳಗಾಗಿದ್ದಾರೆ. ಬೇಸಿಗೆಯ ತೀವ್ರ ಝಳದಲ್ಲಿ ಗಾಳಿ ಇಲ್ಲದೆ ಕೊಠಡಿಯಲ್ಲಿ ಬಾಣಂತಿಯರು ರಟ್ಟಿನಿಂದ ಗಾಳಿ ಹೊಡೆದುಕೊಳ್ಳುತ್ತಲೇ ಶೆಕೆ ಹಾಗೂ ಸೊಳ್ಳೆಗಳಿಂದ ಹೋರಾಡುತ್ತಿದ್ದಾರೆ.
ಹೊರಗೆ.
ಹೆಮ್ಮರೆ ಇಲ್ಲದ ಕಷ್ಟದಿಂದ ಮಹಿಳೆಯರು 6 ದಿನಗಳಿಂದ ವಾರ್ಡ್ನಲ್ಲಿ ಇದ್ದೇವೆ. ಫ್ಯಾನ್ ಕೆಟ್ಟು ನಿಂತಿದ್ದು ಶೌಚಕ್ಕೆ ತೊಂದರೆಯಾಗುತ್ತಿದೆ. ಮಕ್ಕಳನ್ನು ಮಲಗಿಸುವುದು ಕಷ್ಟವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
6 ದಿನ ಆತ್ರಿ ಫ್ಯಾನ್ ಇಲ್ಲ ಈಗ.
ಹ್ಞೂ.
ಸೆಕೆ ಭಾಳ ಆಕತ್ರಿ.
ಹ್ಞೂ.
ಮಕ್ಳು ಕರ್ಕೊಂಬಂದು ಈಗ ಸಣ್ಣ ಸಣ್ಣ ಮಕ್ಳು ಹೆಂಗೆ ಮಕ್ಕೋಬೇಕು ರೀ?
ಹ್ಞೂ ಹ್ಞೂ.
ಸೊಳ್ಳೆ ಕಾಟ ಜಾಸ್ತಿ.
ಯಾರು ನಿಮ್ಮ ಮಗಳು ಅಡ್ಮಿಟ್ ಮಾಡ್ರಾ?
ಹ್ಞೂ, ಮಗಳು ರೀ.
ಹ್ಞೂ, ಯಾವ ಊರು ನಿಮ್ದು?
ಹೂವಿನ ಹಡಗಲಿ ರೀ ನಮ್ಮದು.
ಹೂವಿನ ಅಂತ.
ಹ್ಞೂ.
ಇಲ್ಲಿ ಗದಗ ಬಂದಿರೇನು?
ಹ್ಞೂ, ಗದಗ ಬಂದ್ವಿ.
ಸರಿ ಸರಿ.
ಬಾತ್ರೂಮ್ ಇಲ್ಲ ರೀ.
ಸೊಳ್ಳೆಗಳಿಂದ ಕಚ್ಚಿಸಿದರೆ ವೈದ್ಯರು ಬಿಟ್ಟು ಬಿಡುತ್ತಾರೆ ಎಂಬ ಭಯದಲ್ಲೂ ಇದ್ದಾರೆ. ರಾತ್ರಿ ಇಡೀ ಮಕ್ಕಳ ಅಳಾಟಿ, ಗಾಳಿ ಇಲ್ಲದ ತಾಪ ಮತ್ತು ಸೊಳ್ಳೆಗಳಿಂದ ನಿದ್ದೆಯಾಗದ ಸ್ಥಿತಿ ಕಂಡುಬರುವಂತಾಗಿದೆ. ಕುಟುಂಬಗಳು ಅಧಿಕಾರಿಗಳಿಗೆ ಬೇಗನೆ ಫ್ಯಾನ್ ದುರಸ್ತಿ ಮಾಡಲು ಒತ್ತಾಯಿಸುತ್ತಿದ್ದಾರೆ.
ಫ್ಯಾನ್ ಇಲ್ರಿ, ಹುಡ್ರು ಹೆಂಗೆ ಮಕ್ಕೋಬೇಕು? 6 ದಿನ ಆತ್ರಿ ಬಂದು.
ಹಾಂ.
ಫ್ಯಾನ್ ಇಲ್ರಿ, ಗಾಳಿ ಇಲ್ಲ, ಸೆಕೆ ಆಕತ್ರಿ. ಕೂಸಿನ ಕರ್ಕೊಂಡ್ ಮನ್ಗದಾರ ಹೆಂಗ್ರಿ?
ಮತ್ತೇನು ತ್ರಾಸು?
ಬಾತ್ರೂಮ್ ಇಲ್ಲಂತ್ರಿ.
3 ದಿನ ಆತು ರೀ, ಒಟ್ಟು ಇಲ್ಲ ಇಲ್ಲ ಒಟ್ಟು. ಅದಕ್ಕೆ ಬೇರೆ ಫ್ಯಾನ್ ತರ್ತಾರೆ.
ಅದೇ ಹೇಳ್ರಾ, ಒಬ್ರು ಯಾರು ಲೇಡೀಸ್ ಮಾತಾಡಿದ್ರಂದ್ರೆ.
ನೀವು ಹೇಳ್ರಿ ಅಕ್ಕಾರ, ಇದು ಮಾಡ್ತಾರೆ.
ಅವ್ರು ಬಂದ 4 ದಿನ ಆತಂತ್ರಿ.
ಮತ್ತು ಬೇರೆ ಎಕ್ಸ್ಟ್ರಾ ಫ್ಯಾನ್ ತಗೊಂಬ.
ಅಲ್ಲ, ನಮ್ಮ ವೈಫು ಇಲ್ಲೇ ಇದ್ದಾರೆ.
ಹಾಂ.
ಅವ್ರದ್ದು ಅದೇ.